ಈ ಒಂದು ಚರ್ಚಿಗೆ ಸುಮಾರು ನೂರ ಐವತ್ತು ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಇದೆ. ಈ ಒಂದು ಚರ್ಚಿಗೆ ರೋಡಂತೂ ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಬಾಸು, ನೀವು ನೋಡ್ತಾ ಇದ್ದೀರಾ Hassan News. ನಾನು ನಿಮ್ಮ ಇಂದೂಧರ್ ರಾಮ್ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ನಿಮ್ಮನ್ನ ಒಂದು ವಿಶೇಷವಾಗಿರೋಂಥ ಜಾಗಕ್ಕೆ ಕರ್ಕೊಂಬಂದಿದ್ದೀನಿ. ಇದು ನಮ್ಮ ಹಾಸನದ ಕಟ್ಟಾಯ ಈ ಒಂದು ಗ್ರಾಮದಲ್ಲಿ ಇರುವಂಥ ಈ ಒಂದು ಬೆಟ್ಟ, ಇದು ಬೆಟ್ಟ ಅಂತಲೇ ಹೇಳ್ಬೋದು. ಇದೊಂದು ಏನು ಎಕ್ಸ್ಪ್ಲೋರ್ ಆಗದೇ ಇರುವಂತಹ ಒಂದು ಜಾಗ ಅಂತ ಅಂದರೆ ತಪ್ಪಾಗಲ್ಲ. ಇಲ್ಲಿ ಒಂದು ವಿಶೇಷವಾದಂತಹ ಒಂದು ಆಚರಣೆ ಕೂಡ ನಡೆಯುತ್ತೆ. ಏನಪ್ಪ ಅದು ಆಚರಣೆ ಅಂತ ಅಂದರೆ, ಇಲ್ಲಿ ಒಂದು ಚರ್ಚ್ ಇದೆ, ಸೆಂಟ್ ಆಂಥೋನೀಸ್ ಚರ್ಚ್ ಅಂತ ಹೇಳ್ಬಿಟ್ಟು ಸಂತ ಆಂಥೋನಿಯವರ ಚರ್ಚು ಇಲ್ಲಿದೆ. ಸೊ ಈ ಒಂದು ಚರ್ಚಿಗೆ ಒಂದು ಇತಿಹಾಸನೇ ಇದೆ ಅಂತ ಹೇಳ್ಬೋದು. ಈ ಒಂದು ಚರ್ಚಿಗೆ ಸುಮಾರು ನೂರ ಐವತ್ತು ವರ್ಷಕ್ಕೂ ಹೆಚ್ಚಿನ ಇತಿಹಾಸ ಇದೆ. ಸುಮಾರು ಎಂಟು ಸಾವಿರದ ಎಂಟುನೂರ ಅರವತ್ತನೇ ಇಸ್ವಿನಲ್ಲಿ ಈ ಒಂದು ಚರ್ಚನ್ನ ನಿರ್ಮಿಸಲಾಗಿದೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿನ ಜನಗಳು. ಸೊ ಇಲ್ಲಿ ಮುಂಚೆ ಶೆಟ್ಟಹಳ್ಳಿ ಚರ್ಚ್ ಆಗಲಿ, ಸೊ ಈ ಒಂದು ಚರ್ಚ್ ಅಕ್ಕಪಕ್ಕದಲ್ಲಿ ಜನ ವಾಸ ಮಾಡ್ತಾಯಿದ್ರು. ಗೊರೂರು ಡ್ಯಾಮ್ನ ಕಟ್ಟಿದ ನಂತರ ಅಲ್ಲಿದ್ದಂತಹ ಜನಗಳನ್ನು ಸಾವಿರದ ಒಂಬೈನೂರ ಎಪ್ಪತ್ತು ಆರನೇ ಇಸ್ವಿನಲ್ಲಿ, ಎಪ್ಪತ್ತು ಎಪ್ಪತ್ತಾರನೇ ಇಸ್ವಿನಲ್ಲಿ ಈ ಸಂದರ್ಭದಲ್ಲಿ ಅಲ್ಲಿರೋ ಜನಗಳನ್ನು, ಅಲ್ಲಿ ವಾಸಿಸ್ತಿದ್ದಂತಹ ಜನಗಳನ್ನು ಸ್ಥಳಾಂತರ ಮಾಡ್ತಾರೆ ಬೇರೆ ಬೇರೆ ಜಾಗಕ್ಕೆ. ಗಾಡೇನಹಳ್ಳಿ, ಮರಿಯಾನಗರ, ಜೋಸೆಫ್ ನಗರ ಈ ಥರ ಒಂದು ಸ್ಥಳಗಳಿಗೆ ಸ್ಥಳಾಂತರ ಮಾಡ್ತಾರೆ. ಸೊ ಅಲ್ಲಿ ಇವಾಗ ಶೆಟ್ಟಿಹಳ್ಳಿ ಚರ್ಚ್ ಕೂಡ ಮುಳುಗಡೆ ಆಗಿದೆ. ಅಲ್ಲಿ ಯಾವುದೇ ರೀತಿಯಾದಂತಹ ಆಚರಣೆಗಳನ್ನು ಮಾಡೋಕ್ಕಾಗ್ತಾ ಇಲ್ಲ. ಇನ್ನೊಂದು ಚರ್ಚನ್ನು ಅಲ್ಲಿ ಏನು ನಿರ್ಮಿಸಲಾಗಿದೆ. ಆದರೆ ಈ ಒಂದು ಸೆಂಟ್ ಆಂಥೋನಿ ಚರ್ಚ್ಗೆ ಇವಾಗಲೂ ಕೂಡ ಆಚರಣೆ ಮಾಡ್ಕೊಂಡೇ ಬರ್ತಾ ಇದ್ದಾರೆ. ಪ್ರತಿ ವರ್ಷ ಈ ಒಂದು ದಿನ ಜನಗಳು ಬಂದು ಇಲ್ಲಿಗೆ ಭಕ್ತಾದಿಗಳು ಬಂದು ದೇವರಿಗೆ ಏನು ಪೂಜೆನ ಮಾಡಿ ಅವರವರ ಒಂದು ಭಕ್ತಿನ ಸಲ್ಲಿಸ್ತಾರೆ. ಇಲ್ಲಿ ಬರೀ ಕ್ರೈಸ್ತ ಧರ್ಮದವ್ರು ಮಾತ್ರ ಬರಲ್ಲ, ಎಲ್ಲ ಧರ್ಮದವರು ಕೂಡ ಬರ್ತಾರೆ. ಈ ಒಂದು ಕಟ್ಟಾಯ ಸುತ್ತಮುತ್ತಲಿನ ಜನಗಳೆಲ್ಲ ಇಲ್ಲಿಗೆ ಬರ್ತಾರೆ ಅಂತ ಬರ್ತಾರಂತೆ. ಈ ಒಂದು ಚರ್ಚಿಗೆ ರೋಡಂತೂ ತುಂಬಾ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಸಿಕ್ಕಾಪಟ್ಟೆ ಕಷ್ಟಪಟ್ಕೊಂಡು ಬಂದೆ ನಾನು, ಬೈಕಲ್ಲಿ ಬಂದಿದ್ದು. ಅದರಲ್ಲೂ ಸಿ ಹೆವಿ ಅಂದರೆ ಹೆವಿ ಅಬ್ಸ್ಟಕಲ್ಸ್ಗಳಿತ್ತು. ಬಟ್ ಏನಾದರೂ ನೀವು ಆ ಒಂದು ಆಫ್ ರೋಡ್ ಫೀಲ್ ಮಾಡಬೇಕು ಅಂತ ಅಂದರೆ ಇಲ್ಲಿಗೆ ಬಂದರೆ ನಿಮಗೆ ಡೆಫಿನೆಟ್ಲಿ ಒಂದು ಒಳ್ಳೆ ಆಫ್ ರೋಡ್ನ ಫೀಲ್ ಮಾಡ್ಬೋದು. ಸಖತ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಬಾಸು. ಈ ಒಂದು ಚರ್ಚು ನಮ್ಮ ಹಾಸನ ಜಿಲ್ಲೆಯಲ್ಲಿ ಒಂದು ಬೆಟ್ಟದ ಮೇಲಿರುವಂತಹ ಒಂದು ಏಕೈಕ ಚರ್ಚ್ ಇದು. ನೀವು ನೋಡ್ತಾ ಇರೋಂಥ ಈ ಚರ್ಚು ಈ ಚರ್ಚು ಕೂಡ ಸ್ವಲ್ಪ ಅಲ್ಲಿ ಇಲ್ಲಿ ಡ್ಯಾಮೇಜ್ಗಳೆಲ್ಲ ಆಗಿದೆ. ಆದರೂ ಈ ಒಂದು ಆಚರಣೆನ ಬಿಟ್ಟಿಲ್ಲ ಜನಗಳು, ಪೂಜೆ ಮಾಡ್ಕೊ ಅದನ್ನು ನಡೆಸ್ಕೊಂಡೇ ಬಂದಿದ್ದಾರೆ. ಈ ಒಂದು ಚರ್ಚ್ನ ವ್ಯೂ ಟಾಪಿಂದ ನಿಂತ್ಕೊಂಡು ನೋಡಿದ್ರೆ ನಮ್ಮ ಹಾಸನದ the most famous place ಯಾವುದು ಶೆಟ್ಟಿಹಳ್ಳಿ ಚರ್ಚು, ಅದು ಕಾಣಿಸುತ್ತೆ. ಈ ವಿಡಿಯೋನಲ್ಲಿ ಕಾಣಿಸ್ತಾ ಇದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನನ್ನ ಕೈಲಾದಷ್ಟು ಝೂಮ್ ಮಾಡಿ ತೋರಿಸ್ತೀನಿ.
ಅಲ್ಲಿ ಒಂದು ಬ್ರಿಡ್ಜ್ ಕಾಣಿಸ್ತಿದೆ ನೋಡಿ, ಆ ಬ್ರಿಡ್ಜ್ ಹತ್ರನೇ ಈ ಒಂದು ಚರ್ಚು, ಶೆಟ್ಟಹಳ್ಳಿ ಚರ್ಚು ಮೇಲ್ಗಡೆ ಕಾಣಿಸುತ್ತೆ. ಇದೊಂದು ಒಂದು ಒಳ್ಳೆ ಬ್ಯೂಟಿಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ನೋಡಿ ಏನು ಸಕ್ಕತ್ತಾಗಿದೆ ಈ ಒಂದು ವ್ಯೂ, ಒಳ್ಳೆ ವ್ಯೂ ಪಾಯಿಂಟ್ ಇದು. ಬೆಳಗ್ಗೆ ಬೆಳಗ್ಗೆನೆ ಬಂದರೆ ಒಳ್ಳೆ ನಿಮಗೆ ವ್ಯೂ ನೋಡಿಕೊಂಡು ಒಳ್ಳೆ ಟ್ರೆಕ್ಕಿಂಗ್ ಕೂಡ ಮಾಡ್ಕೊಂಡು ಬರ್ಬೋದು, ಅಷ್ಟು ಸಖತ್ತಾಗಿದೆ ಈ ಒಂದು ಪ್ಲೇಸು. ಬನ್ನಿ ಇವಾಗ ಇಲ್ಲಿ ಆಚರಣೆ ನಡೀತಾ ಇದೆ, ಹೋಗೋಣ, ಯಾವ ರೀತಿಯಾದಂತಹ ಆಚರಣೆಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ತಿಳ್ಕೊಳ್ಳೋಣ. ವಿಡಿಯೋನ ತಪ್ಪದೇನೆ ಕೊನೆವರೆಗೂ ನೋಡಿ, ಹಾಗೆ ಹಾಸನ್ ನ್ಯೂಸ್ನ ಫಾಲೋ ಮಾಡೋದು ಮಾತ್ರ ಮರಿಬೇಡಿ.
ಇಂದು ಕಟ್ಟಾಯ ಬೆಟ್ಟದ ಸಂತ ಅಂತೋಣಿಯವರ ಪುಣ್ಯಕ್ಷೇತ್ರದ ಹಬ್ಬ ಆಗಿರುತ್ತದೆ. ಅದಕ್ಕಾಗಿ ನಿಮಗೆಲ್ರಿಗೂ ಕೂಡ ಶುಭಾಶಯಗಳನ್ನ ಕೋರ್ತೇನೆ. ಇಲ್ಲಿ ನೀವು ಕಾಣ್ತಾ ಇರುವಂತಹ ಈ ಚರ್ಚು ಸುಮಾರು ನೂರ ನಲವತ್ತು ವರ್ಷಗಳ ಹಿಂದೆ ಕಟ್ಟಿರುವಂಥ ಚರ್ಚು. ಅಂದಿನ ಕಾಲದ ಗುರುಗಳಾದಂತಹ ಫ್ರೆಂಚ್ ಗುರುಗಳು ಫಾದರ್ ಗರ್ಬಿಯರ್ ಇವರು ಮೈಸೂರು ಮಹಾರಾಜರ ಬಳಿ ಹೋಗಿ ಇಲ್ಲಿ ತನಗೆ ದೈವಿಕ ದರ್ಶನವಾಗಿದೆ, ಇಲ್ಲಿ ನನಗೆ ಪ್ರಾರ್ಥನೆ ಮಾಡಲಿಕ್ಕೆ ಒಂದು ಚಿಕ್ಕ ದೇವಾಲಯವನ್ನು ಕಟ್ಟಲಿಕ್ಕೆ ಸ್ಥಳಾವಕಾಶವನ್ನು ಕೊಡಿ ಅಂತ ಕೇಳಿದಾಗ ಅಂದಿನ ಮೈಸೂರು ರಾಜರು ಈ ಜಾಗವನ್ನು ನಮಗೆ ನೀಡಿದರು. ಅಷ್ಟು ಮಾತ್ರ ಅಲ್ಲ, ಅಂದಿನ ಗುರುಗಳು ಫಾದರ್ ಗರ್ಬಿಯರ್ ಇಲ್ಲಿ ಒಂದು ಪುಟ್ಟ ದೇವಾಲಯವನ್ನು ಕಟ್ಟಿದರು. ಸುಮಾರು ನಲವತ್ತೊಂದು ವರ್ಷಗಳಿಂದ ಸತತವಾಗಿ ಇಲ್ಲಿ ಹಬ್ಬವನ್ನು ಆಚರಣೆ ಮಾಡಿಕೊಂಡು ಬರ್ತಾ ಇದ್ದೇವೆ. ಇಲ್ಲಿ ಸುಮಾರು ಪ್ರತಿ ವರ್ಷ ಒಂದೂವರೆಯಿಂದ ಎರಡು ಸಾವಿರ ಜನ ಸೇರ್ತಾರೆ. ಅಷ್ಟು ಮಾತ್ರವಲ್ಲ, ಇಲ್ಲಿ ಬರುವಂಥ ಎಲ್ಲ ಜನರಿಗೂ ಕೂಡ ಅನ್ನ ಸಂತರ್ಪಣೆ ಇರುತ್ತದೆ. ಪ್ರಾರ್ಥನೆಯೊಂದಿಗೆ ಇಲ್ಲಿ ಅನೇಕ ಅದ್ಭುತ ಕಾರ್ಯಗಳು ನಡೆಯುತ್ತವೆ. ಅನೇಕರು ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದಾಗ ಅವರೆಲ್ಲ ಬೇಡಿಕೆಗಳು ಇಲ್ಲಿ ಈಡೇರುತ್ತವೆ. ಆದ್ದರಿಂದ ಸಹಸ್ರಾರು ಸಂಖ್ಯೆಯಲ್ಲಿ ಜನರು ಇಲ್ಲಿ ಬಂದು ಪ್ರಾರ್ಥನೆಯನ್ನು ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲಿ ಇರುವಂತಹ ಒಂದು ಏಕೈಕ ಬೆಟ್ಟದ ಮೇಲಿರುವಂಥ ದೇವಾಲಯ ಚರ್ಚು ಇದಾಗಿರುತ್ತದೆ. ಆದ್ದರಿಂದ ಈ ಚರ್ಚು ನಮಗೆಲ್ಲರಿಗೂ ಕೂಡ ಹೆಮ್ಮೆ ಹಾಗೂ ಸಂತೋಷ ಅಂತ ಹೇಳಲಿಕ್ಕೆ ನಾವು ಸಂತೋಷ ಪಡ್ತೇವೆ. ಈ ಸಂದರ್ಭದಲ್ಲಿ ಎಲ್ಲ ನಾಡಿನ ಗಣ್ಯರಿಗೆ, ಎಲ್ಲ ಜನರಿಗೆ ನಾವು ಶುಭವನ್ನು ಕೋರುವಾಗ ಭಗವಾನ್ ಕ್ರಿಸ್ತ ಸಂತ ಅಂತೋಣಿಯವರ ಮೂಲಕ ಎಲ್ಲರಿಗೆ ಶುಭವನ್ನು ಉಂಟು ಮಾಡಲಿ, ಎಲ್ಲರಿಗೆ ಒಳ್ಳೆಯ ಆರೋಗ್ಯವನ್ನು ಕೊಡಲಿ, ಎಲ್ಲರಿಗೆ ಈ ನಾಡಿಗೆ ಸುಖ ಸಂತೋಷವನ್ನು ಸಮೃದ್ಧಿಯನ್ನು ಅನುಗ್ರಹಿಸಲಿ ಅಂತ ನಾನು ಎಲ್ಲರಿಗೂ ಕೂಡ ನಾನು ಶುಭವನ್ನು ಕೋರ್ತೇನೆ. Thank you. Jai Hind, Jai Karnataka.
Boss, ನೋಡಿದ್ರಲ್ಲ ಈ ಒಂದು ಜಾಗದ ಒಂದು ವಿಶೇಷತೆ ಏನು ಅಂತ ಹೇಳ್ಬಿಟ್ಟು, ಇವರು ಯಾವ ರೀತಿಯಾದಂತಹ ಆಚರಣೆನ ಇಲ್ಲಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮೂಲಕ ತೋರಿಸಿದ್ದೀನಿ. ಇಲ್ಲಿವರೆಗೂ ಯಾರ್ಯಾರು ವೀಡಿಯೋನ ನೋಡಿದ್ದೀರಾ ನಿಮಗೆಲ್ಲ ತುಂಬಾ ಧನ್ಯವಾದನ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ರೀತಿಯಾದಂತಹ ವೀಡಿಯೋಸ್ಗಳು ನೋಡಬೇಕು ಅಂತ ಅಂದರೆ ಹಾಸನ್ ನ್ಯೂಸ್ನ ಫಾಲೋ ಮಾಡೋದನ್ನ ಮಾತ್ರ ಮರಿಬೇಡಿ. ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು ಮೂರಲ್ಲೂ ಸಿಗುತ್ತೆ Hassan News ಅಂತ, ಫಾಲೋ ಮಾಡಿ. ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. Hassan News ಸಖತ್ ನ್ಯೂಸ್ ಮಗ. ಬಾಯ್.